ಎಲ್ರಿಗೂ ನಮಸ್ಕಾರ, welcome back to my channel my world. ಇವತ್ತು ನಾನು ಸ್ಪೆಷಲ್ಲಾಗಿ ಒಂದು ಐಟಮ್ ಮಾಡಿ ತೋರಿಸ್ಬೇಕಂತ ಅಂದ್ಕೊಂಡೀನಿ ರೀ. ಒಂದು ಅನ್ನೋಕ್ಕಿಂತ ಎರಡು ಐಟಮ್ಸ, ಬಟ್ ಎರಡು ಕನೆಕ್ಟೆಡ್ ಅದಾವು. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋ ನೋಡಿರಿ. ಮತ್ತು ಮನೇಲಿರುವಂಥ ಐಟಮ್ಸ್ಲೇನ ಇದನ್ನು ಮಾಡಿ ತೋರ್ಸಾಕತ್ತೀನಿ ರೀ. ಅದೇನಂತಂದ್ರೆ kabbage manchurian ಮತ್ತು ಅದ್ರ ಜೊತೆಗೆ ಸಾಸ್ ಎರಡೂ ನಾನು ಮನೆ ಒಳಗಿರುವಂಥ ಐಟಮ್ಸ್ನ ಬಳಸ್ಕೊಂಡು cornflour ಆಮೇಲೆ ಸಾಸ್ ಹೊರಗಡೆಯಿಂದ ಪ್ಯಾಕೆಟ್ ಫುಡ್ ತರ್ದಂಗೆ ಮನೆ ಒಳಗೆ ಹೆಂಗೆ ಮಾಡ್ಕೊಳ್ಳೋದು, ಅದು ಮನೆ ಒಳಗಿರುವಂಥ ಐಟಮ್ಸ್ಲೇನ ಹೆಂಗೆ ಮಾಡ್ಕೊಳ್ಳೋದು ಅಂತ ತೋರ್ಸಾಕತ್ತೀನಿ. ಈಸಿಯಾಗಿ ಮಾಡ್ಕೋಬೋದು, ಬಟ್ ಟೈಮ್ ಮಾತ್ರ ಭಾಳ ಬೇಕಾಗ್ತೈತಿ. ಮೊದಲಿಗೆ ನಾನು ಇಲ್ಲೇ ಸಾಸ್ ಮಾಡ್ಕೊಳಕತ್ತೀನಿ ರೀ. ಸಾಸ್ಗೆ ಏನೇನು ಐಟಮ್ಸ್ ಬೇಕಂತಂದ್ರೆ ನಾನು ಇಲ್ಲೇ ಮೂರು ಟೊಮ್ಯಾಟೊ ತೊಗೊಂಡೇನಿ ರೀ, ಒಂದು ಸಣ್ಣ ಉಳ್ಳಾಗಡ್ಡಿ ತೊಗೊಂಡೇನಿ, ಆಮೇಲೆ ಅಲ್ಲ ಮತ್ತು ಬೆಳ್ಳುಳ್ಳಿ ರೀ, ಒಣ ಮೆಣಸಿನ್ಕಾಯಿ ಇಷ್ಟೂ ಮೂರು ವಿಸಲ್ ಹೊಡೆಸ್ಕೊತೇನೆ ರೀ. ಅದನ್ನು ಮೊದಲಿಗೆ ನಾನು ಇದನ್ನು ಮೂರು ವಿಸಲ್ ಹೊಡೆಸ್ಕೊಂಡು ಇದೆಲ್ಲ ಫುಲ್ಲ ಕೂಲ್ ಆಗ್ಬೇಕು ರೀ. ಅಲ್ಲಿವರೆಗೂ ಏನು ಮಾಡ್ತೀನಿ ಅಂತಂದ್ರೆ ಕ್ಯಾಬೇಜನ್ನ ತುರ್ಕೊಳಕತ್ತೀನಿ ರೀ. ತುರ್ಕೊಳಕ್ಕೆ ಹೋದೆ, ಬಟ್ ಅದು ಇದಾಗಲಿಲ್ಲ ರೀ, ಭಾಳ ಸಣ್ಣ ಬೀಳಾಕತ್ತು. ಹೀಗಾಗಿ ಅಷ್ಟು ನೋಡ್ಕೊಂಡು ಒಂದು ಮೀಡಿಯಮ್ ಸೈಜ್ನಾಗ ಹೆಂಚ್ಕೊಂಡ್ರೂ ನಡಿತೈತಿ, ಫುಲ್ ಸಣ್ಣ ಹೆಂಚಿದ್ರು ನಡಿತೈತಿ. ನಾನು ಇಲ್ಲೇ ಮೀಡಿಯಮ್ ಸೈಜ್ನಾಗ ಹೆಂಚ್ಕೊಳಕತ್ತೀನಿ ರೀ. ತುರಿದಿದ್ರೆ ಚಲೋ, ಬಟ್ ಅದು ತುರಿ ಮನೆ ಒಳಗೆ ಸರಿಯಾಗಿ ಬೀಳಿಲ್ಲ. ಇವಾಗ ನಾ ಫುಲ್ ಒಂದು ಮೀಡಿಯಮ್ ಸೈಜ್ನಾಗ ಸಣ್ಣಗೆ ಚಾಪ್ ಮಾಡ್ಕೊಳಕತ್ತೀನಿ. ಈ ಥರ ಚಾಪ್ ಮಾಡಿ ಇಟ್ಕೊಂಡೇನಿ ರೀ ಸೈಡ್ಗೆ. ಇದೆಲ್ಲ ಕ್ಯಾಬೇಜ್ ಹೆಂಚ್ಕೊಂಡೆ. ನಾನು ಇಲ್ಲೇ ಮೂರಿಂದ ನಾಲ್ಕು ಜನಕ್ಕೆ ಆಗುವಷ್ಟು ಕ್ಯಾಬೇಜ್ ತೊಗೊಂಡು ಹೆಂಚ್ಕೊಂಡೇನಿ ರೀ. ಅಷ್ಟೊತ್ತಿಗೆ ಇದು ಕುಕ್ಕರ್ನು ವಿಸಲ ಮೂರು ಹೊಡೆದಿತ್ತು ರೀ. ಮೂರು ಸಾಕು, ಮಿನಿಮಮ್ ಮೂರು ಹೊಡೆಸ್ಬೇಕು. ಅದನ್ನು ಇವಾಗ ಕೂಲಾಗಕ್ಕೆ ಬಿಟ್ಟು ಅದನ್ನೇನು ಮಾಡ್ಕೋತೀನಿ ಅಂದ್ರೆ ಮಿಕ್ಸಿ ಮಾಡ್ಕೊಳಕತ್ತೀನಿ ರೀ. ಅದೆಲ್ಲ ಐಟಮ್ಸ್ ಸೇರಿಸಿ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ವಿಸಲ್ ಹೊಡೆಸ್ಕೊಂಡಿದ್ದೀನಿ ರೀ. ಅದು ನೀರು ಸೇರಿಸಿನ ಸಾಸ್ ಮಾಡ್ಕೊಳಕ್ಕೆ ಮಿಕ್ಸಿ ಮಾಡ್ಕೊಂಡು ಅದಕ್ಕೆ ನಾ ಇವಾಗ ಏನು ಮಾಡಾಕತ್ತೀನಂದ್ರೆ ಒಂದು ಸ್ಪೂನಷ್ಟು ಖಾರ ಮತ್ತು ಮೂರಿಂದ ನಾಲ್ಕು ಸ್ಪೂನ ಶುಗರ್ ಹಾಕ್ಕೋಬೇಕ್ರಿ. ಅಂದ್ರೆ ಅದು ಫ್ಲೇವರ ಚಲೋ ಬರ್ತೈತಿ. ಇಷ್ಟು ಮಿಕ್ಸಿ ಮಾಡ್ಕೊಂಡು ಇವಾಗ ಈ ಥರ ರೆಡಿ ಆಗಿತ್ತು ರೀ ಅದು. ಅದನ್ನು ಇವಾಗ ಸ್ಟ್ರೈನ್ ಮಾಡ್ಕೋಬೇಕು. ಅದ್ರೊಳಗೆ ಬೀಜ ಅವೆಲ್ಲ ಇರ್ತಾವಲ್ಲ ರೀ, ಹೀಗಾಗಿ ಅದನ್ನು ನೀಟಾಗಿ ಸ್ಟ್ರೈನ್ ಮಾಡ್ಕೋಬೇಕಾಗ್ತೈತಿ. ನೋಡಿರಿ, ಅದು ಈ ಥರ ಕಾಣಕತ್ತಿತ್ತು. ಒಂದೊಂದು ಬೀಜ ಅದು ಉಳ್ದಿದ್ರು ಉಳಿಯತ್ತಾವ ಆಲ್ಮೋಸ್ಟ್, ಮತ್ತು ಮೆಣ್ಸಿನ್ಕಾಯ್ದು ಒಣ ಮೆಣ್ಸಿನ್ಕಾಯಿ ಬೀಜ ಉಳಿತಾವು. ಇದನ್ನು ಇವಾಗ ಒಂದು ಸಾಣ್ಗಿಗೆ ಹಾಕಿ ನೀಟಾಗಿ ಸೋಸ್ಕೊಳಕತ್ತೀನಿ ಇದನ್ನೆಲ್ಲ ಫುಲ್ಲ.
ಈ ಥರ ಎಲ್ಲ ಸೋಸ್ಕೊಂಡ್ಮ್ಯಾಗ ನೋಡ್ರಿ, ಈ ಥರ ಕಾಣಿಸಾಕತ್ತಿತ್ತದ. ಇವಾಗ ಇದನ್ನು ಒಂದು ಬುಟ್ಟಿ ತೊಗೊಂಡ್ರಿ, ಅದ್ರೊಳಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರಿ. ಅದಕ್ಕೆ ಇದೇನು ಸಾಸ ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ರಿ, ಅದನ್ನು ಸೇರಿಸ್ಕೊಂಡು ಕೈ ಬಿಡ್ದಂಗೆ ಒಂಚೂರು ತಿರುಬೇಕಾಗ್ತೈತ್ರಿ. ಇದನ್ನು ಫುಲ್ ಕಂಟಿನ್ಯೂಯಸ್ ತಿರುಬೇಕು, ಯಾಕಂದ್ರೆ ಹೊತ್ತು ಚಾನ್ಸಸ್ ಇರ್ತೈತಿ. ಹೀಗಾಗಿ ಈ ಥರ ಕೈ ಬಿಡ್ದಂಗೆ ಹಿಂಗೆ ತಿರುಗ್ಕೋತನ ಇರ್ಬೇಕ್ರಿ. ಇವಾಗ ಅದೆಲ್ಲ ಮಿಕ್ಸ್ ಆಗಬೇಕು. ಆಮೇಲೆ ಅದೊಂದು ಕನ್ಸಿಸ್ಟೆನ್ಸಿಗೆ ಬರ್ಬೇಕ್ರಿ. ಅಲ್ಲಿವರೆಗೂ ಅದನ್ನು ತಿರುಗ್ಕೊಂತನ ಇರಬೇಕು. ಇವಾಗ ನಾ ಇನ್ನೊಂಚೂರು ಇದಕ್ಕೆ ಖಾರ ಆಮೇಲೆ ಗರಂ ಮಸಾಲ ಹಾಕ್ಕೊಳಕತ್ತೀನಿ ರೀ. ಆಲ್ರೆಡಿ ನಾನು ಒಂದು ಸ್ವಲ್ಪ ಇದಕ್ಕೆ ಚಕ್ಕೆ ಮತ್ತು ಇದೆಲ್ಲ ಹಾಕ್ಕೊಂಡಿದ್ದೆ. ಇನ್ನೊಮ್ಮೆ ನಾನು ಮತ್ತೊಮ್ಮೆ ಇದಕ್ಕೆ ಗರಂ ಮಸಾಲ ಸೇರಿಸ್ಕೊತೀನಿ. ನಿಮ್ಮ ಕಡೆ ಚಾಟ್ ಮಸಾಲ ಇದ್ದರೂ ಸೇರಿಸ್ಕೊರಿ, ನಡಿತೈತಿ. ನಾ ಗರಂ ಮಸಾಲದಾಗ ಎಲ್ಲ ಥರ ಮಸಾಲ ಇರ್ತಾವೆ, ಹೀಗಾಗಿ ಅದನ್ನ ಸೇರಿಸ್ಕೊಂಡು ಈ ಥರ ಇದನ್ನು ಕೈ ಬಿಡ್ದಂಗೆ ಹೀಗೆಲ್ಲ ಮಿಕ್ಸ್ ಮಾಡ್ಕೋತ ಇರ್ಬೇಕ್ರಿ. ಇದು ಒಂದು ಹದಕ್ಕೆ ಬರಬೇಕು. ಇದ್ರಾಗಿನ ನೀರಿನ ಅಂಶ ಹೋಗಿ ನೋ ಈಗ ಹೊರಗಡೆ ಸಿಗ್ತೈತಲ್ಲ ಆ ಥರ ಸಾಸ್ ಇದು ರೆಡಿ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಏನು ಮಾಡ್ಬೇಕಂದ್ರೆ ಹಿಂಗೆ ಮಿಕ್ಸ್ ಮಾಡ್ಕೊತನ ಅದು ಕನ್ಸಿಸ್ಟೆನ್ಸಿ ಬರೋ ತನಕ ಮಿಕ್ಸ್ ಮಾಡಬೇಕು. ನಾವು ಹೆಲ್ದಿ ಫುಡ್ಡ ತಿನ್ಬೇಕಂತಂದ್ರೆ ಏನು ಮಾಡಬೇಕು, ಒಂಚೂರು ಟೈಮ್ ಹೋಗತೈತೆ ರೀ. ಹಿಂಗಾಗಿ ಇದಕ್ಕೆ ಟೈಮ್ ಹೆಚ್ಚು ಕೊಟ್ಟನ ಮಾಡ್ಬೇಕಾಗ್ತೈತಿ. ಆಮೇಲೆ ಇದರದ್ದು ಟೇಸ್ಟ್ ಮಾತ್ರ ಮಸ್ತ್ ಆಗ್ತೈತಿ. ಅದಕ್ಕೆ ಟೈಮ್ ಜಾಸ್ತಿ ತೊಗೊಂಡು ಮಾಡಿರಿ. ಹೀಗಾಗಿ ನಾನು ಕಮ್ಮಿ ಕಮ್ಮಿ ಅಂದರೂ ಟೂ ಅವರ್ಸ್ ಮಿನಿಮಮ್ ಇದನ್ನೆಲ್ಲ ಮಾಡ್ಬೇಕಂದ್ರೆ ಒಂದು ದೀಡ್ ತಾಸು ಅಥವಾ ಒಂದೂವರೆ ತಾಸು ಅಥವಾ ಎರಡು ತಾಸಾದರೂ ಟೈಮ್ ಬೇಕು. ಅಷ್ಟು ಟೈಮ್ ತೊಗೊಂಡಾಗ ಇದು ರೆಡಿ ಆಗ್ತೈತಿ. ಮಂಚೂರಿಯನ್ ಎಲ್ಲರಿಗೂ ಗೊತ್ತಿದ್ದ ವಿಷಯನ, ಅದಕ್ಕೆ ಟೈಮ್ ಬೇಕಾಗ್ತೈತಿ. ಅದ್ರ ಜೊತೆಗೆ ನಾವು ಸಾಸು ಮಾಡ್ಕೊಳತ್ತೀವಂದ್ರೆ ಜಾಸ್ತಿ ಟೈಮ್ ಬೇಕಾಗ್ತೈತಿ. ಅದಕ್ಕಾಗಿ ಇವಾಗ ನೋಡಿರ್ಬೋದು ನೀವು ಸಾಸ ಆ ಥರ ಕನ್ಸಿಸ್ಟೆನ್ಸಿ ಬರುವವರೆಗೂ ನಾನು ಅದನ್ನು ಇದನ್ನು ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇವಾಗ ಅದನ್ನ ತೆಗೆದಿಟ್ಕೊಂಡೇನಿ ರೀ. ಕೂಲ್ ಆಗ್ತೈತಿ ಅಲ್ಲಿವರೆಗೂ, ನಾವು ಮಂಚೂರಿಯನ್ ಬಾಲ್ ಮಾಡ್ಕೊಳ್ಳೋವರೆಗೂ ಅದು ಕೂಲ್ ಆಗಲಿ ಅಂತ ತೆಗೆದಿಟ್ಕೊಂಡೆ. ಇವಾಗ ನಾನು ಕ್ಯಾಬೇಜ್ ಏನು ಹೆಂಚಿಟ್ಕೊಂಡಿದ್ನಲ್ಲ ರೀ, ಅದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡೆ. ಆಮೇಲೆ ಇದಕ್ಕೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳಕತ್ತೀನಿ ರೀ. ಇದನ್ನು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋತ ಇದಕ್ಕೆ ಒಂದು ಚೂರು ಚೂರು ನೀರು ಸೇರಿಸ್ಕೋತ ಮಿಕ್ಸ್ ಮಾಡ್ಬೇಕು ರೀ. ಅದು ಒಂದು ಹದಕ್ಕೆ ಬರೋವರೆಗೂ ನಾವು ಅದಕ್ಕೆ ಏನು ಮಾಡ್ಬೇಕಂದ್ರೆ ಮೈದಾ ಹಿಟ್ಟು ಹಾಕ್ಕೋಬೇಕಾಗ್ತೈತಿ. ಮತ್ತು ಒಂಚೂರು ಇವಾಗ ಸಾಲ್ಟ್ ಹಾಕ್ಕೊಂಡೇನಿ ರೀ. ಮೈದಾ ಹಿಟ್ಟು ನಾನು ಫಸ್ಟಿಗೆ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೆ, ಅದು ಭಾಳ ನನಗೆ ತಿಳು ಅನ್ಸಕತ್ತು, ಮತ್ತೊಂದು ಚೂರು ಹಾಕ್ಕೊಂಡೆ. ಹಾಕ್ಕೊಂಡು ಹಂಗೆ ಅದೇನಾಗ್ಬೇಕಂದ್ರೆ ನಾವು ಕೈಲೇ ಹಿಂಗೆ ಬಾಲ್ ಮಾಡ್ಕೊಂಡ್ರೆ ಬಾಲ್ ಆಗಬೇಕು. ಅಲ್ಲಿವರೆಗೂ ಅದಕ್ಕೆ ಒಂದು ಚೂರು ಚೂರು ಮೈದಾ ಹಿಟ್ಟು ಸೇರಿಸ್ಕೋತ ಒಂಚೂರು ನೀರು ಸೇರಿಸಿದ್ದೆ, ಅದೊಂಚೂರು ತಿಳು ಆಯ್ತು ಅಂತೇಳಿ ಒಂಚೂರು ಮೈದಾ ಹಿಟ್ಟು ಸೇರಿಸ್ಕೊಂಡು ಅದು ಬಾಲ್ ಆಗಬೇಕು. ಬಾಲ್ ಅಂದರೆ ಇನ್ನು ಫುಲ್ ಹಿಂಗೆ ಭಾಳ ಗಟ್ಟಿ ಬಾಲ್ ಆಗಬಾರ್ದು ರೀ, ಟೈಟ್ ಮಾಡಬಾರ್ದು. ಅಷ್ಟು ಒಂಚೂರು ಹಿಂಗೆ ಉಂಡೆ ಕಟ್ಟಿದ್ರೆ ಉಂಡೆ ಆಗ್ಬೇಕು, ಅದು ಮಂಚೂರಿಯನ್ ಗತೆ ಆಗಬೇಕು. ಅಲ್ಲಿವರೆಗೂ ಅದನ್ನು ಈ ಥರ ಒಂಚೂರು ಚೂರು ಮೈದಾ ಸೇರಿಸ್ಕೋತ ಅದನ್ನು ಮಿಕ್ಸ್ ಮಾಡಬೇಕಾಗ್ತೈತಿ. ಈ ಥರ ನಾನು ಎಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಂಡಿದ್ದೆ. ಮಾಡ್ಕೋತನ ಇವಾಗ ಅದಕ್ಕೆ ನೀರು ಸೇರಿಸ್ಕೋತ ಹಿಂಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಇವಾಗ ನೀವು ನೋಡಿರ್ಬೋದು ಅದು ಯಾವ ರೀತಿ ನಾನು ಕೈಲೇ ಹಿಂಗೆ ಬಾಲ್ ಮಾಡ್ಕೊಂಡೆ, ಬಾಲ್ ಆಯ್ತಂತಂದು. ಅದು ಬಾಲ್ ಅದೆಲ್ಲ ನಾನು ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಈ ಕಡೆ ಎಣ್ಣೆನೂ ಕಾಯಕ್ಕೆ ಇಟ್ಕೊಂಡ್ಬಿಡ್ತೀನಿ. ಇದಕ್ಕೆ ಎಣ್ಣೆ ಹೆಂಗೆ ಬೇಕಂತಂದ್ರೆ ಫುಲ್ಲ ಡೀಪ್ ಫ್ರೈ ಆಗಬೇಕಾಗ್ತೈತೆ ರೀ. ಅದ್ರ ಸಲುವಾಗಿ ಎಣ್ಣೆ ಜಾಸ್ತಿನೇ ಹಾಕ್ಕೋಬೇಕು ಮತ್ತು ಫ್ಲೇಮನ್ನು ಜಾಸ್ತಿ ಇಟ್ಕೋಬೇಕು. ಯಾಕಂದ್ರೆ ಹಿಟ್ಟು ನೆನ್ ನಾವು cornflour ಹಾಕಿರಂಗಿಲ್ಲ, ಹೀಗಾಗಿ ಹಿಟ್ಟು ನೆನಿತಂದ್ರೆ ಮಂಚೂರಿಯನ್ ಬಾಲ್ ಏನಾಗ್ಬಿಡ್ತಾವು, ಸಾಫ್ಟ್ ಆಗ್ತಾವೆ. ಸಾಫ್ಟ್ ಆದರೆ ಟೇಸ್ಟ್ ಆಗೋದಿಲ್ಲ. ಅದಕ್ಕೆ ಅದನ್ನು ಕಲ್ಸ್ಕೊಂಡ ತಕ್ಷಣನ ಅಥವಾ ಅದಕ್ಕಿಂತ ಮುಂಚೆನೇ ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ರು ನಡಿತೈತೆ ರೀ. ಇವಾಗ ನೋಡಕತ್ತಿರ್ಬೋದು ನೀವು, ಅವನ್ನ ಫಸ್ಟ್ ಏನು ಬಾಲ್ ನಾನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅವ್ನ ಬಾಲ್ ಏನೈತಲ್ರಿ, ಇದ್ರೊಳಗೆ ಹಾಕಿದ ತಕ್ಷಣ ಅದನ್ನ ಚಮಚ ಅದು ಹಾಕಿ ಇದನ್ನು ಉಲ್ಟಾ ಮಾಡೋಕದು ಹೋಗಬಾರ್ದು. ಯಾಕಂದ್ರೆ ಅದು ಫುಲ್ ಡೀಪ್ ಫ್ರೈ ಆಗಬೇಕು. ಅಲ್ಲಿವರೆಗೂ ಬಿಟ್ಟು ಬಿಡ್ಬೇಕು. ಅವೆಲ್ಲ ಫುಲ್ ಡೀಪ್ ಫ್ರೈ ಆಗೋ ತನಕ ಬಿಟ್ಟಿದ್ದು ನಾನು. ಆಮೇಲೆ ಇನ್ನೊಂದು ಸೈಡ ಹೊಳಸಿ ಅದೆಲ್ಲ ಡೀಪ್ ಫ್ರೈ ಆದ್ಮ್ಯಾಗ ಒಂದು ಮೂರಿಂದ ನಾಲ್ಕು ನಿಮಿಷ ಆದರೂ ಮಾಡ್ಕೊಂಡ್ಮ್ಯಾಗ ಆಮೇಲೆ ಹೊಳಸ್ಕೊಂಡು ಮತ್ತೊಮ್ಮೆ ಡೀಪ್ ಫ್ರೈ ಮಾಡಬೇಕು. ಈ ಥರ ಎಲ್ಲ ಬಾಲ್ಸ್ನು ನಾನು ಮುಂಚೆಕ ರೆಡಿ ಮಾಡಿ ಇಟ್ಕೊಂಡು ಇವಾಗ ಇದನ್ನೇನು ಮಾಡತ್ತೀನಿ ಅಂದ್ರೆ ಫ್ರೈ ಮಾಡಾಕತ್ತೀನಿ. ಇದು ನೋಡಾಕ ಮತ್ತು ನಾವು ಹೇಳಾಕ ವೀಡಿಯೋದಾಗ ಈಸಿ ಅನ್ನಿಸ್ತೈತಿ, ಬಟ್ ಇದನ್ನು ಮಾಡೋದು ಐತಲ್ರಿ ಕೆಲಸ ಫುಲ್ಲ ನೀಟಾಗಿ ಮಾಡಬೇಕು. ಆಮೇಲೆ ಟೈಮ್ನು ಜಾಸ್ತಿ ತೊಗೋತೈತಿ. ಅದಕ್ಕೆ ನಾ ಆವಾಗ ಹೇಳಿದ್ನಲ್ಲ, ಹಂಗೆ ಟೈಮ್ ಮಾಡ್ಕೊಂಡು ಇದನ್ನು ಮಾಡ್ಬೇಕಾಗ್ತೈತಿ, ಟೈಮ್ ಇಟ್ಕೊಂಡು ಮಾಡ್ಬೇಕಾಗ್ತೈತಿ. ಇವಾಗ ನಾನು ಆ ಕಡೆ ನೋಡಾಕತ್ತಿರ್ಬೋದು ನೀವು, ಒಂದೊಂದು ಬಾಲ್ಸ್ ಮತ್ತು ರೆಡಿ ಮಾಡಾಕತ್ತೀನಿ. ಇದು ಡೀಪ್ ಫ್ರೈ ಆಗೋವರೆಗೂ ಆ ಬಾಲ್ಸ್ ರೆಡಿ ಆಕ್ಕವು. ಅಲ್ಲಿವರೆಗೂ ನಾನು ಅದನ್ನ ಬಿಟ್ಟಿರ್ತೀನಿ ರೀ. ಒಂದೇ ಸರಿ ಏನು ಇವ ಬಾಲ್ಸ್ ರೆಡಿ ಆಗಿದ್ವಲ್ರಿ, ಇವನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಇನ್ನೊಂದು ಸರಿ ಮತ್ತೊಮ್ಮೆ ಮಾಡಿಟ್ಕೊಂಡಿದ್ದೀನಿ ರೀ. ಅವನೂ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಬಿಡ್ತೀನಿ.
ಇವೇನು ಫ್ರೈ ಆಗ ಆಗಕ್ಕೆ ಟೈಮ್ ಜಾಸ್ತಿ ತೊಗೋತಾವ್ರಿ. ಹೀಗಾಗಿ ಇವು ಫ್ರೈ ಆಗೋಷ್ಟೊತ್ತಿಗೆ ನಾ ಏನು ಮಾಡ್ತೀನಂದ್ರೆ ಮಂಚೂರಿಯನ್ ಒಗ್ಗರಣೆ ಹಾಕಿದ ಮ್ಯಾಗ ಸ್ವಲ್ಪ ಇದು cornflour ಹಾಕ್ತಾರಲ್ರಿ, ಅದಕ್ಕೆ ನಾನು ಬೈಂಡಿಂಗ್ ಮಾಡ್ಕೊಳಕ್ಕಂಥೇಳಿ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಳಕತ್ತೀನಿ. ಮೈದಾ ಹಿಟ್ಟು ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇದನ್ನು ಒಗ್ಗರಣೆ ಏನು ಹಾಕೋತೀವಲ್ರಿ ಅವನ್ನ ಆ ಟೈಮ್ದಾಗ ಇದನ್ನು ಸ್ವಲ್ಪ ಸೇರಿಸ್ಕೊಳಕ್ಕೆ ಬರ್ತೈತೆ ಅಂತಂದು ಈ ಥರ ಇದನ್ನು ಇವಾಗ ಏನು ಮಾಡತ್ತೀನಿ ಅಂದ್ರೆ ನೀರಾಗ ಹಾಕಿ ಹಿಂಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇವಾಗ ಒಗ್ಗರಣೆ ಹಾಕೋಕಂತೇಳಿ ಒಂದು ಬುಟ್ಟಿ ಒಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಅದು ಎಣ್ಣೆ ಜಾಸ್ತಿ ಹಾಕೊಂಡ್ಬಿಟ್ಟೆ, ಅದೊಂಚೂರು ತೆಗೆದು ಇವಾಗ ನೋಡಿರ್ಬೋದು ನೀವು ಮಂಚೂರಿಯನ್ ಬಾಲ್ಸ ರೆಡಿಯಾಗಿದ್ದು ಅಷ್ಟಾಗಿದ್ದು ರೀ ಅವ. ಒಗ್ಗರಣೆಗೆ ನಾನು ಇಲ್ಲಿ ಉಳ್ಳಾಗಡ್ಡಿ ಮತ್ತು ಒಂದು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ರೀ. ಅದು kabbage manchurian ಮಾಡೋ ಮುಂದೆ ಅದ್ರಾಗೂ ಒಂದು ಹಾಕ್ಕೊಂಡಿದ್ದೆ. ಮತ್ತು ನಿಮಗೆ ಖಾರ ಜಾಸ್ತಿ ಬೇಕಾದ್ರೆ ಹಾಕೋರಿ, ಬೇಡ ಅಂದ್ರೆ ಸ್ಕಿಪ್ ಮಾಡಿರಿ. ಮತ್ತು ಇದಕ್ಕೊಂದು ಸ್ವಲ್ಪ ಚಿಲ್ಲಿ ಪೌಡ್ರ ಮತ್ತು ಗರಂ ಮಸಾಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಇಷ್ಟೆಲ್ಲ ಐಟಮ್ಸ್ ಆಲ್ಮೋಸ್ಟ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲದ್ರಾಗೂ ಕಂಪಲ್ಸರಿ ಇರಾಕೆ ಬೇಕ್ರಿ ಅದು. ಆಮೇಲೆ ನಿಮಗೆ ಬೇಕಾದ್ರೆ ಸ್ಪ್ರಿಂಗ್ ಆನಿಯನ್ನು ಹಾಕ್ಕೋಬೋದು. ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಮಂಚೂರಿಯನ್ ಬಾಲ್ ಹಾಕ್ಕೊಂಡು ಸಾಸ್ ಏನು ಮಾಡಿಟ್ಕೊಂಡಿದ್ವಲ್ಲ ರೀ, ಆ ಸಾಸ ನಿಮ್ಗೆ ಎಷ್ಟು ಬೇಕಲ್ಲ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕೋರಿ. ನಾ ಇಲ್ಲೇ ಅದು ಮೂರು ಚಮಚದಷ್ಟಾಗಿತ್ತು, ನಾನು ಎರಡು ಚಮಚದಷ್ಟು ದೊಡ್ಡ ಚಮಚಲ್ಲೇ ಅದೇನು ತೋರ್ಸಿನಲ್ಲ ಆ ಚಮಚಲ್ಲೇ ಎರಡು ಚಮಚ ಹಾಕ್ಕೊಂಡೀನಿ. ಹಾಕ್ಕೊಂಡು ಆಗಲೇ ನಾ ಏನು ಮೈದಾ ಹಿಟ್ಟು ಮತ್ತು ನೀರು ಮಿಕ್ಸ್ ಮಾಡಿಟ್ಟಿದ್ನಲ್ಲ ರೀ, ಅದನ್ನು ಇದಕ್ಕೆ ಸೇರಿಸ್ಕೊಂಡು ಎಲ್ಲ ಒಮ್ಮೆ ಟೋಟಲಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳಕ್ಕೆ ಬರ್ತೈತೆ ಅಂತಂದು ಒಮ್ಮೆ ಹಾಕ್ಕೊಂಬಿಟ್ಟಿನೆಲ್ಲ. ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂಡು ಈ ಥರ ಇದನ್ನು ಕಲರ್ ಚೇಂಜ್ ಆಗುವವರೆಗೂ ಇದನ್ನು ಎಲ್ಲ ಮಿಕ್ಸ್ ಆಗುವವರೆಗೂ ಈ ಥರ ಮಿಕ್ಸ್ ಮಾಡ್ಕೋಬೇಕು ಕೈ ಬಿಡ್ದಂಗೆ. ಇಲ್ಲಾಂದ್ರೆ ಅದು ಮೈದಾ ಹಿಟ್ಟು ಬಿಸಿಗೆ ಒಂದು ಕಡೆ ಅಲ್ಲಿ ಗಟ್ಟಿ ಆಗಿಬಿಡ್ತೈತಿ, ಒಂದೊಂದು ಕಡೆ. ಅದರ ಸಲುವಾಗಿ ಕೈ ಬಿಡ್ದಂಗೆ ಬೇಗ ಬೇಗ ಸಣ್ಣ ಉರಿ ಒಳಗೆ ಇಟ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬಿಡ್ಬೇಕ್ರಿ ಇದನ್ನ. ಆಲ್ಮೋಸ್ಟ್ ಮಂಚೂರಿಯನ್ ಬಾಲ್ ಎಲ್ಲ ಕಂಪ್ಲೀಟ್ ಆಗೋವರೆಗೂ ಜಾಸ್ತಿ ಫ್ಲೇಮ್ ಏನೈತಲ್ಲ ರೀ ಜಾಸ್ತಿನೇ ಇಟ್ಕೊಂಡಿರಿ. ಇದನ್ನಷ್ಟೇ ಮಿಕ್ಸ್ ಮಾಡೋ ಮುಂದಷ್ಟೆ ನಾವು ಏನು ಮಾಡ್ಬೇಕಂದ್ರೆ ಸಣ್ಣ ಉರಿ ಒಳಗಿಟ್ಟು ಬೇಗ ಬೇಗ ಮಿಕ್ಸ್ ಮಾಡ್ಕೊಂಡು ಇನ್ನಷ್ಟು ನಿಮ್ಗೆ ತಿಳು ಬೇಕು ಅಂತಂದ್ರೆ ಒಂದು ಸ್ವಲ್ಪ ತೆಳುವಾಗಿ ಮಂಚೂರಿ ಬೇಕಂತಂದ್ರೆ ನಿಮ್ಗೆ ಇನ್ನಷ್ಟು ಬೇಕಾದ್ರೆ ನೀವು ನೀರು ಸೇರಿಸ್ಕೊರಿ, ನಡಿತೈತಿ. ನಾನು ಇಲ್ಲೇ ಸ್ವಲ್ಪ ಗಟ್ಟನ್ ಗಟ್ಟನ ಮಾಡ್ಕೊಂಡಿದ್ದೆ, ಅಷ್ಟೇನು ತೆಳು ಮಾಡಿರಲಿಲ್ಲ. ಈ ಥರ ಆಗಿತ್ತು ರೀ ಇದು ಮಂಚೂರಿ. ಆಮೇಲೆ ಇವಾಗ ಲಾಸ್ಟಿಗೆ ಕೊತ್ತಂಬರಿ ಆ್ಯಡ್ ಮಾಡಿಕೊಂಡೆ. ಇಷ್ಟಾದ್ರೆ ಮುಗೀತು ರೀ ಇದು ಮಂಚೂರಿಯನ್ ಬಾಲ ರೆಡಿ ಅದು.
kabbage manchurian ready ಐತೆ ಅಂದಂಗೆ. ಇವಾಗ ಇದನ್ನು ಸರ್ವ್ ಮಾಡ್ಕೊಳಕತ್ತೀನಿ ರೀ ನಾನು. ಟೇಸ್ಟ್ ಮಾತ್ರ ಮಸ್ತಾಗಿತ್ತು ರೀ. ಸ್ಟೆಪ್ ಬೈ ಸ್ಟೆಪ್ ಯಾವುದು ಮಿಸ್ ಮಾಡ್ದಂಗೆ ಮಾಡ್ಕೊಂಡ್ರೆ ಟೇಸ್ಟು ಚಲೋ ಆಗ್ತೈತಿ. ಆಮೇಲೆ ಹೊರಗಡೆಯಿಂದ ಏನೂ ತರುವಂಥ ಅವಶ್ಯಕತೆ ಇಲ್ಲ, ಮನ್ಯಾಗಿರುವಂಥ ಐಟಮ್ಸ್ಲೇನ ಮಾಡ್ಕೋಬೋದು ರೀ. ಈಸಿಯಾಗಿ ಸೂಪರಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿರಿ ಅಂತ ಹೇಳ್ತಾ, ಇವತ್ತಿನ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.
ಗೋಬಿ ಮಾಡಿದ್ಮೇಲೆ ಆಫ್ಟರ್ ಎಫೆಕ್ಟ್ ನೋಡ್ರಿ ಹೆಂಗೈತಿ.